ಎಲ್ಲರಿಗೆ ಜೈ ಹಿಂದ್ಗಳು. ಈ ಒಂದು 2024 ಮತ್ತು 25ನೇ ಸಾಲಿನ ಭಾರತ ಸೇವಾದಳ ಜಿಲ್ಲಾ ಸಮಿತಿ ಹಾಗೂ ರಾಜ್ಯ ಸಮಿತಿ ಬೆಂಗಳೂರು ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಯಾದಗಿರಿ ಅವರ ಸಂಯುಕ್ತಾಶ್ರಯದಲ್ಲಿ ಯಾದಗಿರಿ ಜಿಲ್ಲಾ ಮಟ್ಟದ ಸಹಾಯಕ ಶಿಕ್ಷಣ ತರಬೇತಿ ಶಿಬಿರವನ್ನು ದಿನಾಂಕ 15-11-2024ರಂದು ಉದ್ಘಾಟನೆಯನ್ನು ಮಾಡಲಾಯಿತು. ಈ ಒಂದು ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ಬಿಳಾರ್, ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರು ಹಾಗೂ ಉಪಾಧ್ಯಕ್ಷರು ಸಿಎಂಸಿ ನಗರಸಭೆ ಯಾದಗಿರಿಯವರು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟರು. ತದನಂತರ ಇಲಾಖೆಯ ಅಧಿಕಾರಿಗಳು ಕೂಡ ಈ ಒಂದು ತರಬೇತಿ ಶಿಬಿರಕ್ಕೆ ಆಗಮಿಸಿ ಈ ಒಂದು ತರಬೇತಿಯಲ್ಲಿ ನಡೀತಕ್ಕಂಥ ಎಲ್ಲ ವಿಷಯಗಳನ್ನು ಪರಿಶೀಲನೆ ಮಾಡಿರ್ತಕ್ಕಂಥ ಪಂಡಿತ್ ದುಮೋರಿ ಸರ್ ಅವರು ಕೂಡ ಆಗಮಿಸಿ ಶಿಬಿರಾರ್ಥಿಗಳಿಗೆ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಯಾವ ರೀತಿ ನಡೀತಾ ಇದೆ ಅಂತೇಳಿ ಶಿಬಿರಾರ್ಥಿಗಳ ಜೊತೆಯಲ್ಲಿ ಸಮಾಲೋಚನೆಯನ್ನು ಮಾಡಿದರು. ತದನಂತರ ನಮ್ಮ ತರಬೇತಿಯು ಭಾರತ ಸೇವಾದಳದ ಶಿಕ್ಷಣದ ಪ್ರಕಾರವಾಗಿ ಎಲ್ಲ ಶಿಬಿರಾರ್ಥಿಗಳಿಗೆ ರಾಷ್ಟ್ರಧ್ವಜವನ್ನು ಕಟ್ಟುವ ಮಾಹಿತಿ, ಸೇವಾದಳ ನಡೆದು ಬಂದ ದಾರಿ, ನಾರಾಯಣ್ ಸುಬ್ಬಾರಾವ್ ಹರ್ಡೇಕರ್ ಅವರ ಜೀವನ ಚರಿತ್ರೆ ಹಾಗೂ ಮಾನವೀಯ ಮೌಲ್ಯಗಳ ಬಗ್ಗೆ, ಶಾಲಾ ಸುಧಾರಣೆಯ ಬಗ್ಗೆ, ಶಾಲೆಯಲ್ಲಿ ನಮ್ಮ ಪಾತ್ರ ಹೇಗಿದೆ, ಹೇಗಿರಬೇಕು ಅನ್ನೋದರ ಬಗ್ಗೆ, ಅದಲ್ಲದೆ ಮಕ್ಕಳ ಜೊತೆಯಲ್ಲಿ ನಾವು ಮಕ್ಕಳಾಗಿ ಇರುವುದರ ಬಗ್ಗೆ ಮತ್ತು ವಿವಿಧ ಕಾರ್ಯಕ್ರಮಗಳಲ್ಲಿ ನಾವು ಸ್ವಯಂ ಸೇವೆಯಾಗಿ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕೆನ್ನುವುದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಲಾಯಿತು. ಅದೇ ರೀತಿಯಾಗಿ ವಸತಿ ಸಹಿತವಾಗಿ ಇರುವ ಒಟ್ಟು 10 ಜನರು ಏನಪ್ಪಾ ಅಂತಂದ್ರೆ ಇಲ್ಲಿ ವಸತಿ ಸಹಿತವಾಗಿ ಉಳ್ಕೊಂಡಿದ್ದರು. ಉಳಿದ ಜನ ಬೆಳಗ್ಗೆ 9 ಗಂಟೆ.